Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿ, ಈ ದಿನ ನೋಡಿದ್ರಲ್ಲಿ ಬಹಳ ಸಂತೋಷವನ್ನಾಗಿದ್ದೇನೆ. ಏಸು ಕ್ರಿಸ್ತನ ಮಧುರ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ, ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿ ಮಕ್ಕಳೇ, ಕಳೆದ ವಾರ ಎಲ್ಲ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದೇವರು ನಮ್ಮನ್ನು ಕೊಟ್ಟಿದ್ದಕ್ಕಾಗಿ ದೇವ್ರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ಮಕ್ಕಳೇ, ಈ ಸಾಯಂಕಾಲ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ಟಾಪಿಕ್ ಅನ್ನು ಕೊಟ್ಟಿದ್ದಾರೆ. ಏನಂದ್ರೆ, ದೇವರ ಭವಿಷ್ಯದ ಯೋಚನೆ ಬುಟ್ಟಿಯಲ್ಲಿ ತಪ್ಪಿಸಿಕೊಳ್ಳುತ್ತದೆ ಎಂಬುದಾಗಿ. ಹೌದು ಪ್ರೀತಿ ದೇವ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವು ಯಾವ ರೀತಿಯಲ್ಲಿ ದೇವರು ಭವಿಷ್ಯ ನಮಗಾಗಿ ಇಟ್ಟಿದ್ದಾರೆ ಎಂಬುದಾಗಿ ನಾವು ತಿಳ್ಕೊಳ್ಬೇಕು. ಇದಕ್ಕೆ ಆಧಾರವಾಗಿ ವಿಮೋಚನೆ ಕಾಂಡ ಎರಡನೇ ಅಧ್ಯಾಯ ಒಂದನೇ ವಾಕ್ಯ ಹಿಡಿದು ಹತ್ತನೇ ವಾಕ್ಯ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ನಾನು ಕೇಳ್ಕೊಡ್ತೇನೆ. ಒಂದ್ ಮೊದಲನೇ ವಾಕ್ಯ ಹಿಡಿದು ಆರನೇ ವಾಕ್ಯ ನಾನು ಓದ್ತೀನಿ. ಹೀಗಿರುವಲ್ಲಿ ಲೇವಿಯ ವಂಶಸ್ಥನಾದ ಒಬ್ಬ ಮನುಷ್ಯನು ಲೇವಿಯ ಕುಲದ ಕನ್ನಿಕೆಯನ್ನು ಮದುವೆ ಮಾಡಿಕೊಂಡನು. ಆಕೆ ಗರ್ಭಿಣಿಯಾಗಿ ಗಂಡು ಮಗುವನ್ನು ಹೆತ್ತು ಅದು ಚೆಲುವಾದ ಕೂಸೆಂದು ತಿಳಿದು ಮೂರು ತಿಂಗಳು ಬಚ್ಚಿಟ್ಟಳು. ಆಕೆ ಅದನ್ನು ಇನ್ನೂ ಹೆಚ್ಚು ಹೆಚ್ಚು ಕಾಲ ಮರೆ ಮಾಡಲಾರದೆ ಅಪ್ಪಿನ ಆ ಅಪ್ಪಿನ ಪೆಟ್ಟಿಗೆಯನ್ನು ತೆಗೆದುಕೊಂಡು ಜೇಡಿ ಮಣ್ಣನ್ನು ಆರಳವನ್ನು ಹಚ್ಚಿ ಕೂಸನ್ನು ಅದರಲ್ಲಿ ಮಲಗಿಸಿ ನೈಲ್ ನದಿಯ ಅಂಚಿನಲ್ಲಿ ಇರುವ ಜಂಬು ಹುಲ್ಲಿನಲ್ಲಿ ಇಟ್ಟಳು. ಕೂಸಿಗೆ ಏನಾಗುತ್ತದೆ ಎಂದು ತಿಳಿದುಕೊಳ್ಳದೆ ಹೋದಕ್ಕೆ ಅದರ ಅಕ್ಕನು ಸ್ವಲ್ಪ ದೂರದಲ್ಲಿ ನಿಂತುಕೊಂಡಳು. ಅಷ್ಟರಲ್ಲಿ ಫರೋಹನ ಕುಮಾರ್ತೆಯು ಸ್ನಾನಕ್ಕಾಗಿ ಆ ನದಿಯ ಬಳಿಗೆ ಇಳಿದು ಬಂದಳು. ಆಕೆ ಗೆಳತಿಯರು ನದಿಯ ದಂಡದಲ್ಲಿ ತಿರುಗಾಡುತ್ತಿದ್ದರು. ಆಕೆ ಜಂಬು ಹುಲ್ಲಿನಲ್ಲಿ ಪೆಟ್ಟಿಗೆಯನ್ನು ಕಂಡು ದಾಸಿಯನ್ನು ಕಳುಹಿಸಿ ತರಿಸಿದಳು. ಅದನ್ನು ತೆರೆದು ನೋಡುವಾಗ ಆ ಅಳುವ ಕೂಸು. ಆಕೆ ಅದರ ಮೇಲೆ ಕನಿಕರ ಪಟ್ಟು ಇದು ಇಬ್ರಿಯರ ಮಕ್ಕಳಲ್ಲಿ ಒಂದಾಗಿರಬಹುದೆಂದು ಹೇಳಿದಳು. ಆಮೀನ್, ಹಲ್ಲೆಲೂಯಾ. ಪ್ರೀತಿ ದೇವ ಮಕ್ಕಳೇ, ಮೋಶೆನ ಜೀವಿತ ನಾವು ನೋಡ್ತೇವೆ. ಪ್ರೀತಿ ದೇವ ಮಕ್ಕಳೇ, ಮೋಶೆಯನ್ನು ನೋಡುವಾಗ ದೇವರು ಅವರು ಐಗುಪ್ತ ದೇಶದಲ್ಲಿ ಬಹಳ ಜನರು ಹಿಂಸೆ ಕೊಡ್ತಾ ಇದ್ರು. ಫರೋನ ಹೇಗಾದ್ರೂ ಮಾಡಿ ಈ ಜನರಿಗೆ ಹಿಂಸೆ ಕೊಡಬೇಕು, ಅವರು ಯಾವ್ದು ಬರೀ ಗಂಡು ಮಕ್ಕಳು ಇದ್ರೆ ಸಾಯಿಸ್ಬೇಕೆಂಬುದಾಗಿ ಅವ್ರು ತೀರ್ಮಾನ ಮಾಡ್ತಾ ಇದ್ರು. ಯಾ ಹೆಣ್ಮಕ್ಳು ಮಾತ್ರ ನಾವು ಉಳಿಸ್ಬೇಕೆಂಬುದಾಗಿ. ಆದ್ರೆ ಇಬ್ರಿಯ ಸ್ತ್ರೀ ಆ ಹೆಂಗಾದ್ರೂ ಮಾಡಿ ಫರೋನ್ ನಮಗೆ ಹೊಡಿತಾನೆ, ನಮ್ಗೆ ಸಾಯಿಸ್ತಾರೆ ಎಂಬುದಾಗಿ ಭಯದಿಂದ ಅವಳು ದೋಣಿ ಆ ಬುಟ್ಟಿಯಲ್ಲಿ ಈ ಮೋಶೆನ ಬಿಡ್ತಾರೆ ಎಂಬುದಾಗಿ ನೋಡ್ತೇವೆ. ಪ್ರೀತಿ ಮಕ್ಕಳೇ, ಇದ್ರ ಮೂರು ಅಂಶ ನಾನು ಹೇಳಕ್ಕೆ ಇಷ್ಟವುಳ್ಳನಾಗಿದ್ದೇನೆ. ಪ್ರೀತಿ ಮಕ್ಕಳೇ, ಮೂರು ವಿಷಯ ಏನಂದ್ರೆ, ಮೊಟ್ಟ ಮೊದಲಾಗಿ ದೇವರ ಭವಿಷ್ಯದ ಯೋಚನೆ ಬುಟ್ಟಿಯಲ್ಲಿ ತಪ್ಪಿಸಿಕೊಳ್ಳುತ್ತದೆ ಎಂಬುದಾಗಿ. ಹೌದು ಪ್ರೀತಿ ದೇವ ಮಕ್ಕಳೇ, ಮೋಶೆನ ಜೀವಿತ ನೋಡುವುದಾದ್ರೆ ದೇವರು ಆತನಿಗೆ ಅದ್ಭುತವಾಗಿ ನಡೆಸಿದರೆ ಎಂಬುದ ಮಾಡ್ ನೋಡ್ತೇವೆ. ಮೋಶೆಗೆ ನೀರಿನ ಮೇಲೆ ಇಳಿಯೋದಕ್ಕೆ ಆತನಿಗೆ ಆ ಮೋಶೆ ಎಂಬುದಾಗಿ ಹೇಳ್ತಾರೆ.
ನೋಡಿ, ಹತ್ತನೇ ವಚನ ನೋಡೋದಾದ್ರೆ ನೋಡಿ, ಆ ಬೆಳೆದಾಗ ಅವನು ಫರೋಹನ ಕುಮಾರ್ತೆಯ ಬಳಿಗೆ ತೆಗೆದುಕೊಂಡು ಬಂದಳು. ಅವನು ಆಕೆಗೆ ಮಗನ ಮಗನಾದನು. ಇವನು ನೀರಿನೊಳಗಿಂದ ಎಳೆದಿದ್ದೇನೆಂದು ಹೇಳಿ ಆಕೆ ಅವನಿಗೆ ಮೋಶೆ ಎಂದು ಹೆಸರಿಟ್ಟಳು. ಹೌದು ಪ್ರೀತಿ ಮಕ್ಕಳೇ, ನೀರಿನಿಂದ ಎಳೆದಕ್ಕೆ ಆತನಿಗೆ ಮೋಶೆ ಅಂತ ಹೇಳ್ತಾರೆ. ಇದಕ್ಕೆ ಇಬ್ರಿಯ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತ್ ಮೂರನೇ ವಾಕ್ಯ ನೋಡೋದಾದ್ರೆ ಅಲ್ಲಿ ಮೋಶೆ ಹುಟ್ಟಿದ ಎಂಬುದಾಗಿ ನೋಡ್ತೇವೆ. ನೋಡಿ, ಹೊಸ ಒಡಂಬಡಿಕೆಯಲ್ಲಿ ನೋಡುವುದಾದ್ರೆ ಇಪ್ಪತ್ಮೂರು, ಮೋಶೆ ಹುಟ್ಟಿದಾಗ ಅವನ ತಂದೆ ತಾಯಿಗಳು ಕೂಸು ಸುಂದರವಾಗಿದೆ ಎಂದು ನೋಡಿ ಅರಸನ ಅಪ್ಪನಿಗೆ ಭಯಪಡದೆ ನಂಬಿಕೆಯಿಂದಲೇ ಅವನನ್ನು ಮೂರು ತಿಂಗಳು ಬಿಚ್ಚಿ ಮುಚ್ಚಿಟ್ಟರೆಂಬುದಾಗಿ ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ದೇವರಲ್ಲಿ ಅವ್ರು ನಂಬಿಕೆ ಇಟ್ಟರು. ನನ್ನ ಮಗು ನಾನು ನೋಡ್ತೀನಿ, ನಾನು ಫರೋನಿಗೆ ಭಯಪಡದೆ ದೇವರು ನನಗೆ ಸುಂದರವಾದ ಮಗು ಕೊಟ್ಟಿದ್ದಾರೆ. ಯಾಕಂದ್ರೆ ಇಬ್ರಿಯರು ಆ ದೇಶಕ್ಕೆ ಬರಂಗಿರಲಿಲ್ಲ, ಬರೀ ಹೆಣ್ಮಕ್ಳು ಮಾತು ಹುಟ್ಟಿದ್ರೆ ಮಾತ್ರ ಅವ್ರು ಉಳಿಸ್ಬೇಕೆಂಬಂತ ಫರೋನ ತೀರ್ಮಾನವಾಗಿತ್ತು. ಆದರೆ ಇವ್ರ ನಂಬಿಕೆಯಿಂದ ದೇವ್ರು ನನಗೆ ಒಳ್ಳೆ ಮಗು ಕೊಟ್ಟಿದ್ದಾನೆ, ನಾನು ನೋಡ್ತೀನಿ ಎಂಬುದಾಗಿ ಹೋಗ್ತಾ ಇದ್ದಾರೆ. ಅದೇ ಪ್ರೀತಿದ ಮಕ್ಕಳೇ, ಎರಡನೇ ನೋಡೋದಾದ್ರೆ ಮೋಶೆ ಮೋಶೆ ನಾಯಕನಾಗಲು ಯಾವ ಪ್ರಯತ್ನಿಸುತ್ತಾನೆ. ನೋಡಿ, ಅವನ ಜೀವಿತದಲ್ಲಿ ತುಂಬಾ ಕಷ್ಟದಲ್ಲಿ ಬಂದಿದ್ದ, ಆದ್ರೂ ಕೂಡ ಮೋಶೆ ದೇವರನ್ನ ನಂಬಿಕೆಯಿಂದ ಜೀವಿಸ್ತಾ ಇದ್ದ. ದೇವರೇ, ಈ ಜನರು ನನಗೆ ಬೈದ್ರು ಏನ್ ಮಾಡಿದ್ರು ಕೂಡ ನಾನು ನಿನ್ನಲ್ಲಿ ನಂಬಿಕೆಯಿಂದ ಜೀವಿಸ್ತೇನೆ ಎಂಬುದಾಗಿ ಆತ ನಾಯಕನಾಗಿ ಹೋಗ್ತಾ ಇದ್ದಾನೆ. ಅದೇ ವಿಮ ವಿಮೋಚನೆ ಕಾಂಡ ಹದಿನೈದನೇ ವಾಕ್ಯ ನೋಡೋದಾದ್ರೆ ಅಲ್ಲಿ ಹೇಳ್ತಾರೆ ನೋಡಿ, ಆ ನಡೆದ ಸಂಗತಿಯು ಫರೋನಿಗೆ ತಿಳಿದು ಬಂದಾಗ ಅವನು ಮೋಶೆಯನ್ನು ಕಲ್ಲೆಸಬೇಕೆಂದು ಆಲೋಚಿಸಿದ್ದರಿಂದ ಮೋಶೆ ಫರೋನ ಬಳಿಯಿಂದ ಓಡಿ ಹೋಗಿ ಮಿದ್ಯಾನ್ ದೇಶವನ್ನು ಸೇರಿದನು. ಆ ದೇಶನ ಬಿಟ್ಟು ಅಯ್ಯೋ ದೇವರೇ ನನಗೆ ಹೊಡಿತಾರೆ, ಇದು ದೇಶದಿಂದ ಹೋಗಿ ಮಿದ್ಯಾನ್ ದೇಶಕ್ಕೆ ಆತ ಹೋಗ್ತಾನೆ. ಅದೇ ತರ ಇಬ್ರಿಯ ಹನ್ನೊಂದನೇ ಅಧ್ಯಾಯ ಇಪ್ಪತ್ ಹನ್ನೊಂದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ ನೋಡುದಾದ್ರೆ ಪ್ರಿಯರೇ, ಅಲ್ಲಿ ಹೀಗೆ ಹೇಳ್ತದೆ ನೋಡಿ, ಅವರಲ್ಲಿ ಒಬ್ಬನಿಗೆ ನ್ಯಾಯವಾಗುವ ಆ, ಏನಂತದಂದ್ರೆ ಇಬ್ರಿಯ ಬರ್ದ ಅಲ್ಲಿ ಹೀಗೆ ಹೇಳ್ತದೆ ನೋಡಿ, ಇಪ್ಪತ್ನಾಲ್ಕನೇ ವಚನ, ಮೋಶೆ ದೊಡ್ಡವನಾದ ಮೇಲೆ ಫರೋನ ಕುಮಾರ್ತೆಯ ಮಗನೆನ್ನಿಸಿಕೊಳ್ಳುವುದು ಬೇಡವೆಂದು ನಂಬಿಕೆಯಿಂದಲೇ ಸ್ವಲ್ಪ ಕಾಲ ಪಾ ಪಾಪ ಅವತ ದೇವ್ರ ದೇವರೇ ಈ ಮ ಕುಮಾರ್ತೆ ಹತ್ರ ನಾನು ಇರದೆ ನಾನು ದೂರ ಹೋಗ್ತೀನಿ ಎಂಬುದಾಗಿ ಈ ಇಬ್ರಿಯ ವಾಕ್ಯದಲ್ಲಿ ಹೇಳ್ತದೆ. ಪ್ರೀತಿ ದೇವ ಮಕ್ಕಳೇ, ನೋಡಿ, ನಮ್ಮ ಜೀವನ ಅದೇ ತರ ಅಪೊಸ್ತಲ ಕೃತ್ಯಗಳು ನೋಡೋದಾದ್ರೆ ಅಲ್ಲಿ ಅಪೊಸ್ತಲ ಕೃತ್ಯ ಆ, ಏಳನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಲ್ಲಿ ನೋಡುತ್ತೇವೆ. ಏನಂತಂದ್ರೆ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟನೇ ವಾಕ್ಯವರೆಗೂ ಓದ್ತೀನಿ. ಮೋಶೆಯು ಐಗುಪ್ತ ದೇಶದಿಂದವರ ಸರ್ವ ವಿದ್ಯೆಗಳಲ್ಲಿಯೂ ಉಪದೇಶದ ಮಾತುಗಳಲ್ಲಿ ಮತ್ತು ನಲ್ವ ನಲವತ್ತು ವರ್ಷ ವಯಸ್ಸು ತುಂಬುತ್ತಾ ಇರಲು ಇಸ್ರಾಯೇಲ್ ವಂಶಸ್ಥರಾದ ತನ್ನ ಸಹೋದರನು ಹೋಗಿ ನೋಡಬೇಕೆಂಬ ಆಶೆಯು ಅವನ ಹೃದಯದಲ್ಲಿ ಹುಟ್ಟಿತು. ಅವರಲ್ಲಿ ಅವ ಒಬ್ಬನಿಗೆ ಅನ್ನ ಅನ್ಯಾಯವಾಗುವುದನ್ನು ಅವನು ನೋಡಿ ಅವನಿಗೆ ಆಶ್ರಯ ಕೊಟ್ಟು ಪೀಡಿಸುವ ಐಗುಪ್ತವನ್ನು ಹೊಡೆದು ಹಾಕಿ ಮೂಗೆ ಮುಯ್ಯಿ ತೀರಿಸಿದನು. ದೇವರು ತನ್ನ ಕೈಯಿಂದ ಬಿಡುಗಡೆಯನ್ನು ಉಂಟು ಮಾಡುತ್ತಾನೆಂಬುದು ತನ್ನ ಸಹೋದರರೊಂದಿಗೆ ತಿಳಿದು ಬರುವುದೆಂದು ಭಾವಿಸಿದನು. ಆದರೆ ಅವನು ಅವರು ಹಾಗೆ ತಿಳು ತಿಳುಕೊಳ್ಳಲಿಲ್ಲ. ಮೂರು ದಿನ ತಾವು ತಾವೇ ಹೊಡೆದಾಡಿಕೊಳ್ಳುತ್ತಿರುವಾಗ ಅವನು ಅವನು ಎದುರ ಎದುರಾಗಿ ಬಂದು, ಆದರೆ ಎಂಟು ಇಪ್ಪತ್ತೆಂಟು ವಚನ ಹೇಳ್ತದೆ ಪ್ರಿಯರೇ, ನಿನ್ನ ಆ ಐಗುಪ್ತವನ್ನು ಕೊಂದಂತೆ ನನ್ನನ್ನು ಕೊಲ್ಲಬೇಕೆಂದಿದೋ ಎಂದು ಅವನನ್ನು ನೋಡಿಕೊಂಡನು. ನೋಡಿ ಪ್ರೀತಿ ದೇವ ಮಕ್ಕಳೇ, ಆತ ಭಯಪಡ್ತಾನೆ, ನನಗೆ ಹೆಂಗಾದ್ರೂ ಮಾಡಿ ಐಗುಪ್ತ ದೇಶದ ಜನರು ನನಗೆ ಹೊಡಿತಾರೆ, ನಾನು ಹೇಗೆ ನಾಯಕನಾಗ್ಲಿ ಎಂಬುದಾಗಿ ಭಯಪಡ್ತಾ ಇದ್ದಾನೆ. ಆದ್ರೂ ಕೂಡ ದೇವರು ಆತನ ಸಂಗಡ ಇದ್ದರು ಎಂಬುದಾಗಿ ನೋಡ್ತೀವಿ ಪ್ರೀತಿ ದೇವ ಮಕ್ಕಳೇ. ಮೂರನೇ ಅಂಶ ನೋಡುದಾದ್ರೆ, ಮೋಸೆ ತನ್ನ ಬೂಟ್ ಬೂಟುಗಳನ್ನು ಬಿಚ್ಚಿಟ್ಟ. ನೋಡಿ, ದೇವರು ಒಳ್ಳ ಒಂದು ದಿವಸ ಏನ್ ಮಾಡ್ತಾನೆ, ಮೋಶೆ ಪ್ರಾರ್ಥನೆ ಮಾಡಿ ಇದು ಹೋಗ್ತಾ ಇರ್ತಾನೆ. ಅಲ್ಲಿ ಬೆ ಒಂದು ಪೊದೆ ಇರ್ತದೆ, ತುಂಬಾ ಒಂದು ಬೆಂಕಿಯ ಉರಿತಾ ಇರ್ತದೆ. ಅಯ್ಯೋ, ಯಾರು ಉರಿತಾ ಐತೆ, ಯಾರು ಬೆಂಕಿ ಹಚ್ಚಿದ್ದಾರೆ ಎಂಬುದಾಗಿ ಭಯದಿಂದ ಮೋಶೆ ಹೋಗ್ತಾನೆ. ಆದ್ರೆ ಮೋಶೆ ಮೋಶೆ ಎಂಬುದಾಗಿ ದೇವ್ರು ಕರೀತಾ ಇದ್ದಾನೆ. ಆದ್ರೆ ಇವನಿಗೆ ಭಯ, ಅಯ್ಯೋ ಯಾರು ಕರೀತಾ ಇದ್ದಾರೆ ಎಂಬುದಾಗಿ. ಅಯ್ಯೋ ದೇವ್ರೇ, ನೀನಾದ್ರೆ ನನ್ನ ಕರೆ ನನ್ನ ನನ್ನ ಒಂದು ಚಪ್ಪಲಿಯನ್ನ ಬಿಡ್ತೀನಿ ಎಂಬುದಾಗಿ ಹೇಳ್ತಾನೆ. ಅದೇ ಮೂರನೇ ಅಧ್ಯಾಯದಲ್ಲಿ ನೋಡುದಾದ್ರೆ ಪ್ರೀತಿ ಮಕ್ಕಳೇ, ವಿಮೋಚನೆ ಕಾಂಡ ಮೂರನೇ ಅಧ್ಯಾಯ ಒಂಬತ್ತನೇ ವಾಕ್ಯದಲ್ಲಿ ನೋಡ್ತೀವಿ. ವಿಮೋಚನೆ ಕಾಂಡ ಮೂರನೇ ಅಧ್ಯಾಯ ಅದೇ ಹತ್ತನೇ ವಾಕ್ಯ ನೋಡಿ ಹೇಳ್ತಾರೆ ನಾಲ್ಕನೇ ವಚನದಲ್ಲಿ, ನೋಡುವುದಕ್ಕೆ ಅವನು ದಾರಿ ಬಿಟ್ಟನು, ಯೆಹೋವನು ಕಂಡನು, ದೇವರು ಆ ಪೊದೆಯೊಳಗಿಂದ ಮೋಶೆ ಮೋಶೆ ಎಂದು ಕರೆದನು. ಅದಕ್ಕವನು ಇಗೋ ಇದ್ದೇನೆ ಅಂದನು. ದೇವರು ಅವನಿಗೆ, ನೀನು ಹತ್ತಿರ ಬರಬೇಡ, ನಿನ್ನ ಕಾಲಿನ ಕೆರೆಗಳನ್ನು ತೆಗೆದು ಹಾಕು ಎಂಬುದಾಗಿ ಹೇಳ್ತಾರೆ. ಹೌದು ಪ್ರೀತಿ ದೇವ, ಇದು ಪರಿಶುದ್ಧ ಸ್ಥಳ, ನಿನ್ನಲ್ಲಿದ್ದಂಥ ಕೆರೆಗಳನ್ನು ತೆಗೆದು ನನ್ನನ್ನು ನೋಡು ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಅದೇ ತರ ನಮ್ಮ ದಿನಗಳಲ್ಲಿ ಮೋಶೆ ದೇವ್ರು ಯಾವ ತರ ಆತನ ಜೊತೆ ಮಾತಾಡ್ತಾ ಇದ್ರು, ಪೊದೆ ಮೂಲಕ ಮಾತಾಡ್ತಾ ಇದ್ದಾರೆ. ಅದೇ ತರ ನಮಗೂ ಕೂಡ, ಮಗನೇ ಮಗಳೇ, ನಾನು ನಿನ್ನನ್ನು ಕರಿತಾ ಇದ್ದೀನಿ, ನೀನ್ ಪರಿಶುದ್ಧ ಸ್ಥಳದಲ್ಲಿ ಇದೆಯಾ ಎಂಬುದಾಗಿ ನಮ್ಮನ್ನು ಕರೆಯುವಾಗ ನಾವ್ ಯಾವ ತರ ಆಶ್ಚರ್ಯ ಪಡ್ಬೇಕು. ಪ್ರೀತಿಯ ದೇವ್ರ ಮಕ್ಕಳೇ, ನಾವು ಕೂಡ ದೇವ್ರ ಜೊತೆ ನಾವು ಬೆಳೆಯುವಾಗ ನಮ್ಮ ಭವಿಷ್ಯದ ಬಗ್ಗೆ ನಾವು ಚಿಂತೆ ಮಾಡದೆ, ಅಯ್ಯೋ ನನಗೇನಾಗುತ್ತೆ ಎಂಬ ಭಯ ಪಡಬಾರ್ದು, ನಂಬಿಕೆಯಿಂದ ನಾವು ಜೀವಿಸ್ಬೇಕೆಂಬುದಾಗಿ ಮೋಶೆ ಹೇಳ್ತಾ ಇದ್ದಾನೆ ಪ್ರೀತಿ ದೇವ್ರ ಮಕ್ಕಳೇ. ಅದೇ ತರ ಮೂರನೇ ಅಧ್ಯಾಯ ವಿಮೋಚನೆ ಕಾಂಡ ಮೂರನೇ ಅಧ್ಯಾಯ ಒಂಬತ್ತನೇ ವಚನ ಹತ್ತನೇ ವಚನ ಹೇಳ್ತದೆ, ಈಗ ಕೇಳು, ಇಸ್ರಾಯೇಲರ ಕೂಗು ನನಗೆ ಮುಟ್ಟಿತು. ಐಗುಪ್ತರು ಅವರಿಗೆ ಕೊಡುವ ಉಪದ್ರವವನ್ನು ನಾನು ನೋಡುತ್ತಿದ್ದೇನೆ. ಆದ್ದರಿಂದ ನನ್ನ ಜನ ಜನರಾಗಿರುವ ಇಸ್ರಾಯೇಲರನ್ನು ಐಗುಪ್ತ ದೇಶದಿಂದ ಹೊರಗೆ ಬರಮಾಡುವುದಕ್ಕೆ ನಿನ್ನನ್ನು ಫರೋಹನ ಬಳಿಗೆ ಕಳುಹಿಸುತ್ತೇನೆ, ಬಾ ಅಂದನು. ಆ ಫರೋನು ಅವನ ದೇಶದಿಂದ ಹೊರಗಡೆ ಬರುವಂತೆ ಸಹಾಯ ಮಾಡಿದರು. ಪ್ರೀತಿ ಮಕ್ಕಳೇ, ಅದೇ ತರ ನೋಡುವುದಾದರೆ ಇಪ್ಪತ್ತನೇ ಅಧ್ಯಾಯವರೆಗೂ ನೋಡುವುದಾದರೆ ಇಪ್ಪತ್ತನೇ ಅಧ್ಯಾಯದಲ್ಲಿ ದೇವರು ದ ಮೋಶೆಗೆ ಹತ್ತು ಆಜ್ಞೆಗಳು ಕೊಟ್ಟಿದ್ದಾರೆ. ನಿಮ್ಮ ತಂದೆ ತಾಯಿಗಳನ್ನು ಪ್ರೀತಿಸಿರಿ. ಎಲ್ಲ ಮೋಶ ಜನರಿಗೆಲ್ಲ ಒಳ್ಳೆಯದನ್ನೇ ಮಾಡ್ತಾ ಇದ್ರ, ಆದರೂ ಕೂಡ ಆತನ ಮಾತನ್ನ ಕೇಳ್ತಾ ಇಲ್ಲ. ಅವಳ ಹಕ್ಕಿಗಳ ಮೂಲಕ ಮತ್ತೆ ಎಲ್ಲ ಪ್ರತಿಯೊಂದೊಂದು ದೇವರು ಆತನ ಮೂಲಕ ಸಹಾಯ ಮಾಡ್ತಿದ್ದರು. ನೇಲ್ ನದಿನ ಅದ್ಭುತವಾಗಿ ಆತನ ನೀರು ಕೈನ ಸಿಹಿ ಮಾಡಿಕೊಟ್ಟಿದ್ದರು. ಎಲ್ಲ ರೀತಿಯಲ್ಲಿ ಆತನಿಗೆ ಸಹಾಯ ಮಾಡಿದರು. ಅದೇ ಥರ ಪ್ರೀತಿ ಮಕ್ಕಳೇ, ನಾವು ಕೂಡ ದೇವರ ಜೊತೆಲಿ ಪ್ರೀತಿಯಿಂದ ಇರುವಾಗ ನಮ್ಮ ಭವಿಷ್ಯ ದೇವರು ಆಶೀರ್ವದಿಸ್ತಾನೆ. ನಮಗೆ ಬೇಕಂತೆಲ್ಲ ಸಹಾಯ ಮಾಡುವಂತಹ ಸರ್ವಶಕ್ತನಾಗಿದ್ದಾನೆ. ಮೋಶೆ ಜೊತೆ ಯಾವಾಗಲೂ ದೇವರು ಆತನ ಜೊತೆ ಮಾತಾಡ್ತಾನ. ಅರೋಹನ್ ಆರೋನ ಅವನ ಸ್ನೇಹಿತರು ಅವನಿಗೆಲ್ಲ ಸಹಾಯ ಮಾಡ್ತಿದ್ರು. ಆ ನೇಳಿನ ದಿನ ಅದ್ಭುತವಾಗಿ ನಡೆಸ್ತಾ, ಮೋಶೆ ನಮ್ಗೆ ಯಾಕೆ ಈ ಥರ ಹಿಂಸೆ ಕೊಡ್ತಾ ಇದೀಯಾ, ನಾವು ಅದೇ ದೇಶದಲ್ಲಿ ಇದ್ದರೆ ಎಷ್ಟೋ ಚೆನ್ನಾಗಿತ್ತು, ನೀನು ಈ ರೀತಿಯ ಥರ ನಮ್ಗೆ ನಡ್ಸ್ಕೊಂಡು ಹೋಗ್ತಾ ಇದೀಯಾ. ಆದರೆ ದೇವರು ಅವನ ಪ್ರಾರ್ಥನೆ ಮಾಡ್ತಾರೆ, ದೇವರು ಇವರೆಲ್ಲ ನಮ್ಗೆ ಇದು ಮಾಡ್ತಾ ಇದ್ದಾರೆ. ಆದರೂ ದೇವ್ರ ಮಾತಿನಿಂದ ಆತ ಮುಂದೆ ಸಾಗ್ತಾ ಇದ್ದ. ದೇವರು ಆತನಿಗೆ ಅದ್ಭುತಗಳನ್ನು ಮಾಡಿದ್ರು ಎಂಬುದಾಗಿ ನೋಡ್ತೀವಿ ಪ್ರೀತಿ ದೇವ್ರ ಮಕ್ಕಳೇ. ಅದೇ ಥರ ನಮ್ಮ ಜೀವಿತದಲ್ಲಿ ದೇವರಲ್ಲಿ ನಂಬಿಕೆಯಿಂದ ಜೀವಿಸುವಾಗ ನಮ್ಮ ಭವಿಷ್ಯ ನಮಗೆ ಬೇಕಂತೆಲ್ಲ ಸಹಾಯ ಮಾಡುವಂತ ಸರ್ವಶಕ್ತನಾಗಿದ್ದಾನೆ. ಪ್ರೀತಿ ಉಳ್ಳ ಮಕ್ಕಳೇ, ಈ ದೇವರು ನಿಮ್ಮ ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. May God bless you. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಳ್ಳಿ. ಪರಿಶುದ್ಧನೆ ಪ್ರೀತಿ ಉಳ್ಳ ತಂದೆ ದೇವರ ಸ್ವಾಮಿ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ ಅಪ್ಪ. ಈ ಸಾಯಂಕಾಲ ವೇಳೆಯಲ್ಲಿ ಒಳ್ಳೆ ದಿನ ಕೊಟ್ಟಿದೆ ಕ್ಕಾಗಿ ಸ್ತೋತ್ರ. ಈ ಸಾಯಂಕಾಲ ವೇಳೆ ದೇವರೇ ನಿನ್ನ ವಾಕ್ಯನ ಕೊಟ್ಟಿದೆ ಅಪ್ಪ. ಮೋಶೆ ಸಂಗಡ ಇದ್ದ ಹಾಗೆ ನೀ ನಮ್ಮ ಸಂಗಡ ಇರುವಂತ ದೇವರಾಗಿದೆ. ಪ್ರತಿಯೊಬ್ಬರು ಈ ವಿಡಿಯೋ ನೋಡುವಾಗ ಅವರನ್ನು ಆಶೀರ್ವದಿಸಿ ಕಾಪಾಡು, ಅವರನ್ನು ನೀನೇ ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡಬೇಕಪ್ಪ ಅಂತ ಪ್ರಾರ್ಥಿಸಿದ್ರೆ ಅಪ್ಪ ದೇವರೇ, ಯಾರ್ಯಾರ ಕಷ್ಟದಲ್ಲಿ ವೇದನೆಯಲ್ಲಿದ್ದರು, ಸಮಸ್ಯೆಯಲ್ಲಿದ್ದರು ಅಪ್ಪ, ನನ್ನ ಭವಿಷ್ಯ ಬಗ್ಗೆ ಏನು ಮಾಡಲಿ ಮತ್ತು ಕಳವಳದಲ್ಲಿರುವಾಗ ದೇವರೇ ನೀನು ಅವ್ರಿಗೆ ಸಹಾಯಕನಾಗಿದ್ದು ನೀನು ನಡೆಸಬೇಕಪ್ಪ ಅಂತ ನೀನು ಪ್ರಾರ್ಥಿಸಿದ್ರೆ ಅಪ್ಪ, ನೀನು ಒಳ್ಳೆ ದೇವರು, ನೀನು ಅದ್ಭುತ ಮಾಡುವಂಥ ದೇವರಾಗಿದ್ದಪ್ಪ, ನಿಮಗೆ ಸ್ತೋತ್ರ. ದೇವರೇ, ಈ ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಅಪ್ಪ. ಪ್ರತಿಯೊಬ್ಬರನ್ನು ಜೀವಿತದಲ್ಲಿ ಆಶೀರ್ವದಿಸಿ ನಡೆಸಬೇಕೆಂದು ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡುತ್ತೇನೆ ಅಂತ ತಂದೆ, ಆಮೇನ್. May God bless you.